ಸರ್ ನಮಸ್ತೆ. ಇದು ಮೂವತ್ತೊಂದು ಗುಂಟೆ ತೆಂಗಿನ ತೋಟ. ಜಾಗ ತುಂಬ ಚೆನ್ನಾಗಿದೆ. ಒಂದು ನಲವತ್ತು ತೆಂಗಿನ ಮರ ಬರ್ತವೆ. ಸುತ್ತ ಟೀಕ್ ಮರಗಳಿವೆ ನೋಡಿ. ಟೀಕ್ ಮರಗಳು, ಸುತ್ತ ಟೀಕ್ ಮರಗಳಿವೆ. ಸುತ್ತ ಟೀಕ್ ಮರ ಇದೆ. ಅದು ಎಂಟ್ರೆನ್ಸ್ ಗೇಟ್, ಅದು ಅದೇ ರೋಡು, ಇದೇ ರೋಡು. ಈ ತೆಂಗು ಅಡಿಕೆ ತೋಟದ ಪಕ್ಕಕ್ಕೆ ರೋಡು. ಮೇನ್ ರೋಡಿಂದ ಒಂದು ಐವತ್ತಡಿ ಒಳಕ್ಕೆ ನಕ್ಷೆ ರೋಡು. ರೋಡು ರೋಡು ಏನು ಏನು ಸಮಸ್ಯೆ ಇಲ್ಲ, ಗೌರ್ಮೆಂಟ್ ರಸ್ತೆ ಇದೆ. ಜಾಗ ತುಂಬ ಚೆನ್ನಾಗಿದೆ. ಇದು ಒಂದು ಸಪೋಟ ಐತೆ, ಒಂದು ಹಲಸಿನ ಮರ ಐತೆ, ನಲವತ್ತು ತೆಂಗಿನ ಮರ, ಒಂದು ನಲವತ್ತು ಮೂವತ್ತೈದು ಟೀಕ್ ಮರಗಳಿವೆ. ಒಂದು ಬೋರು, ಅದು ಬೋರು ಒಳ್ಳೆ ನೀರೈತೆ. ಜಾಗ ತುಂಬ ಚೆನ್ನಾಗಿದೆ. ಹಿಂದೆ ಕಾಣಿಸ್ತಿದೆ ಅದೇ ಗ್ರಾಮ. ಗ್ರಾಮಕ್ಕೂ ಇಲ್ಲಿಗೂ ಒಂದು ಐವತ್ತರಿಂದ ನೂರು ಮೀಟ್ರು. ಕನಕಪುರದಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ ಅರವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ನಲ್ವತ್ತು ತೆಂಗಿನ ಮರ, ಮೂವತ್ತೈದು ಟೀಕ್ ಮರ, ಒಂದು ಹಲಸಿನ ಮರ, ಒಂದು ಸಪೋಟ ಐತೆ. ಸು ಫೆನ್ಸ್ ಐತೆ, ಮುಂದೆ ಫೆನ್ಸ್ ಇದೆ.
ಬ್ಯಾಕ್ ಸೈಡ್ ಐತೆ ಫೆನ್ಸಿಂಗ್.
ಗಾಡಿ ನಿಲ್ಸಿರೋದೇ ರೋಡು. ಗಾಡಿ ನಿಂತೈತಲ್ಲ, ಇದೇ ರೋಡು. ಮೇನ್ ರೋಡಿಂದ ಐವತ್ತಡಿ ಒಳಗೆ ನೋಡಿ ರೋಡು. ಹಿಂದೆ ಇದೇ ರೋಡಲ್ಲಿ ಸ್ಟ್ರೈಟ್ ಹೋದರೆ ಫಿಲಮ್ ಆಕ್ಟ್ರೆಸ್ಸು ಇಬ್ಬರು ಜಾಗ ತಗೊಂಡಿದ್ದಾರೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಆಸಕ್ತರು C. K property ಸಂಪರ್ಕಿಸಿ.
ಫೀಚರ್ಸ್ ಚೆನ್ನಾಗೈತೆ.
ನಮಸ್ತೆ.